ಕೆಲ ಕಡೆ ನೆಟ್‌ವರ್ಕ್ ಸಮಸ್ಯೆ ಇದೆ. ಅಂತಹ ನೂರ ಇಪ್ಪತ್ತು ಸ್ಥಳಗಳನ್ನ ಶ್ಯಾಡೋ ಏರಿಯಾ ಎಂದು ಗುರುತಿಸಿದ್ದೇವೆ. ಸದ್ಯ ಹೊಸ ಆಪ್ ರಿಲೀಸ್ ಮಾಡಿದೆ. ಜಿಲ್ಲೆಯಲ್ಲಿ ಯಾರೂ ಕೂಡ ಗಣತಿಯಿಂದ ಬಿಟ್ಟು ಹೋಗದ ರೀತಿಯಲ್ಲಿ ಕೆಲಸ ಮಾಡೋದಾಗಿ ಜಿಲ್ಲಾ ಪಂಚಾಯತ್ ಸಿಇಒ ಹೇಮಂತ್ ಕುಮಾರ್ ಅವರು ಮಾಹಿತಿ ನೀಡಿದ್ದಾರೆ.
ಕೆಲವು ಕಡೆಯಲ್ಲಿ
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಉತ್ತರವನ್ನ ಕೊಟ್ಟರು.
ಲಾಂಚ್ ಆಗಿದ ತಕ್ಷಣ ನಾವು ಆ ಕೆಲಸ. ಕೆಲವು ಕಡೆಯಲ್ಲಿ ನೆಟ್‌ವರ್ಕ್ ಸಮಸ್ಯೆ ಇದೆ, ತಮಗೆಲ್ಲರಿಗೂ ಗೊತ್ತಿದೆ. ಆ ರೀತಿ ನೆಟ್‌ವರ್ಕ್ ಸಮಸ್ಯೆ ಇರೋ ಏರಿಯಾನ ನಾವು ಶ್ಯಾಡೋ ಏರಿಯಾ ಅಂತ ಹೇಳಿ ಒಂದು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಜಾಗಗಳನ್ನ ಗುರುತಿಸಿದ್ದೀವಿ. ಈ ಶ್ಯಾಡೋ ಏರಿಯಾದಲ್ಲಿ ನಾವು ಅಲ್ಲಿ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಫೆಸಿಲಿಟಿ ಇಟ್ಕೊಂಡು ಯಾವ ಜನರಿಗೆ ನಾವು ನೆಟ್‌ವರ್ಕ್ ಇರಲ್ಲ ಆ ಜನರನ್ನ ಕ್ಯಾಂಪ್ ಆಫೀಸಿಗೆ ಕರೆಸಿ, ಕ್ಯಾಂಪ್ ಏರಿಯಾಗೆ ಕರೆಸಿ ಅಲ್ಲೇ ಅವ್ರದ್ದು ಸರ್ವೆ ಡೇಟಾನ ಕಲೆಕ್ಟ್ ಮಾಡ್ತೀವಿ. ಈಗಾಗಲೇ ನೂರ ಇಪ್ಪತ್ತು ಜಾಗಗಳನ್ನ ಐಡೆಂಟಿಫೈ ಮಾಡಿ ಈಗ ಸರ್ಕಾರದವರು ಒಂದು ವೆಬ್ಸೈಟ್ ಅದಕ್ಕೂ ಕೂಡ ಸಪ್ರೇಟಾಗಿ ಬಿಟ್ಕೊಡ್ತಾರೆ. ಸಪ್ರೇ ವೆಬ್ಸೈಟ್ ಲಾಂಚ್ ಆಗಿದ ತಕ್ಷಣ ನಾವು ಆ ಕೆಲಸ ಕೂಡ ಶುರು ಮಾಡ್ತೀವಿ. ಯಾರ್ದು ಕೂಡ ಅಂದರೆ ಇಡೀ ಜಿಲ್ಲೆಯಲ್ಲಿ ಯಾರು ಕೂಡ ಬಿಟ್ಟೋಗದೇ ಇರೋ ರೀತಿ ನಾವು ಕವರ್ ಅಪ್ ಮಾಡ್ತೀವಿ.
ಆನ್ಲೈನ್ಗೂ ಪ್ರಾವಿಷನ್ಸ್ ಇದೆ, ಆನ್ಲೈನ್ಗೂ ಪ್ರಾವಿಷನ್ ಇದೆ.
ಏನು ಇದೆಲ್ಲ ಆನ್ಲೈನೇ ಆಗ್ತಿರೋದು.
ಅಕಸ್ಮಾತ್ ಅದಕ್ಕೂ ಸಿಗದೇ ಇದ್ದವರಿಗೆ ಡೋರ್ ಕ್ಲೋಸ್ ಆಗಿತ್ತು.
ಡೋರ್ ಕ್ಲೋಸ್ ಆಯ್ತು ಅವರು.
ಹಾಂ, ಅದು ಡೋರ್ ಯಾರು ಕ್ಲೋಸ್ ಆಗಿದ್ರೆ ಮತ್ತೊಮ್ಮೆ ಹೋಗಿ ಗಣತಿ ಮಾಡ್ತೀವಿ. ಅದು ಇದೆ, ಆ ಪ್ರಾವಿಷನ್ ಅದೇ ರೀತಿ ಇದೆ. ಎಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡೋದೇ ನಮ್ಮ ಗುರಿ ಇರೋದು. ಹಾಗಾಗಿ ಒಂದು ಕ್ಯಾಂಪ್ ಏರಿಯಾ ಕೂಡ ಮಾಡ್ತಾ ಇದ್ದೀವಿ. Okay, thank you.
sir, ಈಗ ಸಾಗರದಲ್ಲಿ ಕೆಲವು ಸಮಸ್ಯೆ ಅಂದ್ರೆ ನಮ್ಗೆ ಯಾರಿಗೂ ಸರಿಯಾಗಿ ನೆಟ್‌ವರ್ಕ್ ಇಲ್ಲ. ನೆಟ್‌ವರ್ಕ್ ಒಂದಾದ್ರೆ ಮನೆ ದಾರಿ ಎಲ್ಲೋ ತೋರ್ಸತ್ತೆ, ನಾವೆಲ್ಲ ಹೋಗ್ಬೇಕು.
ಮತ್ತು G P S correct, G P S ಮೇಲೆ ಹೋದಾಗ ಅವರಿಗೆ ಕನ್ಫ್ಯೂಷನ್ ಆಗ್ತದೆ.
G P S ಸಮಸ್ಯೆ ಇರೋದ್ರಿಂದ ಸಾಕಷ್ಟು ಸಮಸ್ಯೆ ಇದೆ, ನಾವು ಮಾಡಲ್ಲ ಅಂತ ಹೇಳ್ತಾರೆ.
ಇಲ್ಲ, ಇವತ್ತು ಇಲ್ಲ, ಅದು ಕೂಡ ರಾಜ್ಯ ಸರ್ಕಾರ ಅದನ್ನ ಸರಿಪಡಿಸಿದೆ. ಇವತ್ತು ಹೊಸದಾಗಿ ಆ್ಯಪ್ ಇವತ್ತು ಫೈವ್ ಪಾಯಿಂಟ್ ಸಿಕ್ಸ್ ವರ್ಷ ಅಂತ ರಿಲೀಸ್ ಮಾಡಿದ್ದಾರೆ. ಆ ಆ್ಯಪಲ್ಲಿ ಒಂದು ಬ್ಲಾಕ್ನ ಐಡೆಂಟಿಫೈ ಮಾಡಿದಾಗ ಟೀಚರ್ಸ್ ಹೋಗಿ ಕರೆಕ್ಟಾಗಿ ಮಾಡ್ಬೋದು, ಅದೇ ರೂಟ್ ಅಂತ ಇಲ್ಲ, ಅದು ಸರಿಪಡಿಸಿದ್ದಾರೆ ಇವತ್ತಾಗಲೇ. Okay, ಕೆಲವು ಕಡೆಯಲ್ಲಿ ನೆಟ್‌ವರ್ಕ್ ಸಮಸ್ಯೆ ಇದೆ, ತಮಗೆಲ್ಲರಿಗೂ ಗೊತ್ತಿದೆ.
Okay, thank you.
ಆ ರೀತಿ ನೆಟ್‌ವರ್ಕ್ ಸಮಸ್ಯೆ ಇರೋ ಏರಿಯಾನ ನಾವು ಶ್ಯಾಡೋ ಏರಿಯಾ ಅಂತ ಹೇಳಿ ಒಂದು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಜಾಗಗಳನ್ನ ಗುರುತಿಸಿದ್ದೀವಿ. ಈ ಶ್ಯಾಡೋ ಏರಿಯಾದಲ್ಲಿ ನಾವು ಅಲ್ಲಿ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಫೆಸಿಲಿಟಿ ಇಟ್ಕೊಂಡು ಯಾವ ಜನರಿಗೆ ನಾವು ನೆಟ್‌ವರ್ಕ್ ಇರಲ್ಲ ಆ ಜನರನ್ನ ಕ್ಯಾಂಪ್ ಆಫೀಸಿಗೆ ಕರೆಸಿ, ಕ್ಯಾಂಪ್ ಏರಿಯಾಗೆ ಕರೆಸಿ ಅಲ್ಲೇ ಅವ್ರದ್ದು ಸರ್ವೆ ಡೇಟಾನ ಕಲೆಕ್ಟ್ ಮಾಡ್ತೀವಿ. ಈಗಾಗಲೇ ನೂರ ಇಪ್ಪತ್ತು ಜಾಗಗಳನ್ನ ಐಡೆಂಟಿಫೈ ಮಾಡಿ ಈಗ ಸರ್ಕಾರದವರು ಒಂದು ವೆಬ್ಸೈಟ್ ಅದಕ್ಕೂ ಕೂಡ ಸಪ್ರೇಟಾಗಿ ಬಿಟ್ಕೊಡ್ತಾರೆ. ಸಪ್ರೇ ವೆಬ್ಸೈಟ್ ಲಾಂಚ್ ಆಗಿದ ತಕ್ಷಣ ನಾವು ಆ ಕೆಲಸ ಕೂಡ ಶುರು ಮಾಡ್ತೀವಿ. ಯಾರ್ದು ಕೂಡ ಅಂದರೆ ಇಡೀ ಜಿಲ್ಲೆಯಲ್ಲಿ ಯಾರು ಕೂಡ ಬಿಟ್ಟೋಗದೇ ಇರೋ ರೀತಿ ನಾವು ಕವರ್ ಅಪ್ ಮಾಡ್ತೀವಿ.
ಆನ್ಲೈನ್ಗೂ ಪ್ರಾವಿಷನ್ಸ್ ಇದೆ, ಆನ್ಲೈನ್ಗೂ ಪ್ರಾವಿಷನ್ ಇದೆ.
ಏನು ಇದೆಲ್ಲ ಆನ್ಲೈನೇ ಆಗ್ತಿರೋದು.
ಅಕಸ್ಮಾತ್ ಅದಕ್ಕೂ ಸಿಗದೇ ಇದ್ದವರಿಗೆ ಡೋರ್ ಕ್ಲೋಸ್ ಆಗಿತ್ತು.
Door close ಆಯ್ತು ಅವರು.
ಹಾಂ, ಅದು ಡೋರ್ ಯಾರು ಕ್ಲೋಸ್ ಆಗಿದ್ರೆ ಮತ್ತೊಮ್ಮೆ ಹೋಗಿ ಗಣತಿ ಮಾಡ್ತೀವಿ. ಅದು ಇದೆ, ಆ ಪ್ರಾವಿಷನ್ ಅದೇ ರೀತಿ ಇದೆ. ಎಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡೋದೇ ನಮ್ಮ ಗುರಿ ಇರೋದು. ಹಾಗಾಗಿ ಒಂದು ಕ್ಯಾಂಪ್ ಏರಿಯಾ ಕೂಡ ಮಾಡ್ತಾ ಇದ್ದೀವಿ.